ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ ಎರಡು ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ಅಧ್ಯಾಯ ಏಳು, ಅಧ್ಯಾಯ ಏಳು ನಾನು ಕಂಡಂತೆ B G L Swami, B G L Swami ಇವರನ್ನೇ ಕಾಣ್ತಾ ಇದ್ರಾ, ರೈಟ್. ಹಾಗೆ ಇದನ್ನು ಯಾರು ರಚಿಸಿದ್ದಾರೆ ಅಂದ್ರೆ ಎಸ್ ಎಲ್ ಭೈರಪ್ಪರವರು. ಇಲ್ಲಿ ಕಾಣ್ತಾ ಇದ್ರಾ, ಅವರೇ ಭೈರಪ್ಪ ಅವರು. ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಏನ್ ತಿಳಿತಾ ಹೋಗೋಣ ಅಂದ್ರೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಕೃತಿಕಾರರ ಪರಿಚಯ, ಅಭ್ಯಾಸದ ಬಗ್ಗೆ, ವ್ಯಾಕರಣದ ಬಗ್ಗೆ ಎಲ್ಲವೂ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವೊಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕೌನ್ಸ್ಲಿ ಕಾಮೆಂಟ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗೆ ಯಾವ ರೀತಿಯ ನೋಟ್ಸ್ ಬರೆಯೋಕೆ ಅದನ್ನು ತಿಳಿಸ್ತಾ ಹೋಗ್ತೇನೆ. ಬನ್ನಿ. ನೋಟ್ಸ್ ಬರೆಯುವಾಗ ಮೊದಲು ಏನ್ ಮಾಡ್ತೀರಾ ಅಂದ್ರೆ ಚಿಕ್ಕನೆ ಅಕ್ಷರದಲ್ಲಿ ಏನ್ ಮಾಡ್ತೀರಾ, ಗದ್ಯ ಏಳು ಅಂತಕ್ಕಂಥ ಚಿಕ್ಕನೆ ಅಕ್ಷರ ಬರ್ರಿ. ಆ ನಂತರ ಇಲ್ಲಿ ಪಾಠದ ಹೆಸರಿದೆಯಲ್ಲ, ನಾ ಕಂಡಂತೆ ಬಿಜಿಎಲ್ ಸ್ವಾಮಿ ಅಂತಕ್ಕಂಥದ್ದನ್ನ ದಪ್ಪನೆ ಅಕ್ಷರದ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಹಾಗಾದ್ರೆ ಈ ಒಂದು ಅಧ್ಯಯನದ ಅಭ್ಯಾಸ ಇವತ್ತು ಬರ್ತಾ ಇರ್ತಾರ, ಆ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ, ರೈಟ್. ಹಾಗಾದ್ರೆ ಮೊದಲು ಅಭ್ಯಾಸ ಬರಿತಾ ಹೋಗ್ಬಾರ್ದು, ಪ್ರಶ್ನೋತ್ತರ ಬರಿತಾ ಹೋಗ್ಬಾರ್ದು. ಮೊದಲು ಏನ್ ಮಾಡೋಕು, ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂತಕ್ಕಂಥದ್ದು ಬರಿತಾ ಹೋಗ್ಬೇಕಾಗತ್ತೆ, ರೈಟ್. ಹಾಗಾದ್ರೆ ಒಂದೊಂದಾಗಿ ತಿಳಿತೋಣವಾ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಕವಿ ಯಾರು ಅಂದ್ರಿನ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು. ಅಲ್ಲಿ ಕಾಣ್ತಾ ಇದ್ರ ಅವರೇನೆ. ಜನನ ಯಾವಾಗ ಆಯ್ತು ಅಂದ್ರೆ ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದು ಅಂತಕ್ಕಂಥದ್ದು. ಜನ್ಮಸ್ಥಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರ ಅಂತಕ್ಕಂಥದ್ದು. ಪೂರ್ಣ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತಕ್ಕಂಥದ್ದು ಅವರ ಪೂರ್ಣ ಹೆಸರು. ಇಲ್ಲಿ ನೋಡಿ, ಎಸ್ ಅಂತಂದ್ರೆ ಎಸ್ ಅಂತಂದ್ರೆ ಸಂತೇಶಿವರ ಅಂತಕ್ಕಂಥದ್ದು, ಎಲ್ ಅಂತಂದ್ರೆ ಲಿಂಗಣ್ಣಯ್ಯ ಅಂತಕ್ಕಂಥದ್ದು. ಓಕೆನಾ? ಈ ರೀತಿ ನೆನ್ಪಿಡ್ತಾ ಹೋಗಿ. ಓಕೆ, ಅದಾದ ನಂತರ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ವೃತ್ತಿ ಪ್ರಾಧ್ಯಾಪಕರಾಗಿದ್ರು. ಗುಜರಾತ್, ದೆಹಲಿ, ಮೈಸೂರಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ನಾವು ನೋಡ್ಬೋದು. ವಿದ್ಯಾಭ್ಯಾಸ ಏನಿತ್ತು, ಏನ್ ಮಾಡಿದ್ದಾರೆ ಅಂದ್ರೆಗಿನ ಎಂ ಎ ಮಾಡಿರ್ತಕ್ಕಂಥದ್ದು, ಚಿನ್ನದ ಪದಕ ಗಳಿಸಿದ್ದಾರೆ ಎಂ ಎ ನಲ್ಲಿ. ಪಿ ಎಚ್ ಡಿ ಪದವಿ ಪಡೆದಿದ್ದಾರೆ. ಓಕೆ, ಯಾವ ಒಂದು ಪ್ರಬಂಧಕ್ಕೆ ಅಂದ್ರೆಗಿನ ಸತ್ಯ ಮತ್ತು ಸೌಂದರ್ಯ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪಡೆದಿರ್ತಕ್ಕಂಥದ್ದು. ಕೃತಿಗಳಾದ ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಇತರೆ ಕೃತಿಗಳು ನೋಡ್ಬೋದು. ಭಾರತದ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ ಇವರ ಪುಸ್ತಕಗಳು, ಅನೇಕ ಭಾಷೆಗಳಿಗೆ ಅನುವಾದಗೊಂಡಿವೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಅನೇಕ ಭಾಷೆಗಳಿಗೆ ಅಂತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗಾದ್ರೆ ಪ್ರಶಸ್ತಿ ಮತ್ತು ಗೌರವದ ಬಗ್ಗೆ ಏನೆಲ್ಲ ಪ್ರಶಸ್ತಿ ಬಂದಿವೆ ನೋಡಿದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿ ಲಭಿಸಿವೆ ಅಂತಕ್ಕಂಥದ್ದು.
ಇವರ ಕಾದಂಬರಿಗಳು ಚಲನಚಿತ್ರವಾಗಿ, ಧಾರಾವಾಹಿಗಳಾಗಿ ಪ್ರಸಿದ್ಧ ಹೊಂದಿವೆ ಅಂತಕ್ಕಂಥದ್ದು ಕಂಡು ಬರ್ಬೋದು. ಓಕೆ ಮಕ್ಕಳೇ, ರೈಟ್. ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಕೃತಿಕಾರರ ಪರಿಚಯ ಅಂತಕ್ಕಂಥದ್ದಾಯ್ತು. ಈಗ ಅಭ್ಯಾಸ ನೋಡ್ತೋಣ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳು ಕೊಟ್ಟಿದ್ದಾರೆ, ಯಾವ ರೀತಿ ಉತ್ತರಗಳು ಬರೀಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರೀರಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರೀರಿ. ಮೊದಲನೇ ಪ್ರಶ್ನೆ ನೋಡಿದ್ರಲ್ಲಿ ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾದದ್ದು ಎಲ್ಲಿ ಎಲ್ಲಿ ಪರಿಚಯ ಆಯ್ತು ಅಂದ್ರೆಗಿನ ಉತ್ತರ ಇದೇ ರೀತಿಯಾಗಿ ಬರಿತಾ ಹೋಗಿ, ಸೇಮ್ ಅದೇ ರೀತಿಯಾಗಿ ಬರಿತಾ ಹೋಗಿ. ಸ್ವಾಮಿಯರು ಲೇಖಕರಿಗೂ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅಂತಕ್ಕಂಥ ನೆನಪಿಡ್ತಾ ಹೋಗಿ. ಓಕೆನಾ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪರಿಚಯವಾಯಿತು ಅಂತಕ್ಕಂಥದ್ದು ಬರೀಬಹುದು. ಓಕೆ, ರೈಟ್. ಅದಾದ ನಂತರ ಎರಡನೇ ಪ್ರಶ್ನೆ ಕೊಡಿದ್ರೆ ಏನ್ ಕೊಡಿದ್ರೆ ಎರಡನೇ ಪ್ರಶ್ನೆ ಅಂದ್ರೆಗಿನ ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಯಾವುದು ಅಂದ್ರೆಗಿನ ಸೇಮ್ ಅದೇ ರೀತಿಯಾಗಿ ಉತ್ತರ ನೋಡಿ. ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು ಅಂದ್ರೆ ಪಿಟೀಲು ಅಂತ ನೆನ್ಪಿಟ್ರೆ ಸಾಕು. ಓಕೆ, ರೈಟ್. ಮುಂದೆ ನೋಡ್ತೋಣ. ಮೂರನೇ ಪ್ರಶ್ನೆ ನೋಡಿ, ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು ಅಂತ ಕೇಳಿದ್ರೆ ಓಕೆ, ಉತ್ತರ ಸೇಮ್ ಇದೇ ರೀತಿಯಾಗಿ ಬರಿತಾ ಹೋಗಿ. ಸ್ವಾಮಿಯರು ವಿಜ್ಞಾನದ ಯಾವುದೊಂದಿಗಿನ ಸಸ್ಯಶಾಸ್ತ್ರ ವಿಭಾಗದಲ್ಲಿ, ಸೇಮ್ ವಿಭಾಗದಲ್ಲಿ ಪರಿಣಿತರಾಗಿದ್ದರು ಅಂತಕ್ಕಂಥ ಬರಿತಾ ಹೋಗಿ. ಓಕೆ, ಆ ನಂತರ ನಾಲ್ಕನೇ ನೋಡಿ ಪ್ರಶ್ನೆ, ಲೇಖಕರಿಗೂ ಬಿ ಜಿ ಎಲ್ ಸ್ವಾಮಿಯವರಿಗೂ ಸಮಾನ ಪ್ರೀತಿ ಇದ್ದ ಚಿತ್ರಕಲಾ ಪ್ರದರ್ಶನ ಶಾಲೆ ಯಾವುದು ಅಂತ ಕೇಳಿದ್ರೆ ಉತ್ತರ, ಲೇಖಕರಿಗೂ ಬಿ ಜಿ ಎಲ್ ಸ್ವಾಮಿಯವರಿಗೂ ಸಮಾನ ಪ್ರೀತಿ ಇದ್ದ ಚಿತ್ರಕಲಾ ಪ್ರದರ್ಶನ ಶಾಲೆ ಪ್ಯಾರಿಸ್ನ ಲೂರಾ ಚಿತ್ರಕಲಾ ಪ್ರದರ್ಶನ ಶಾಲೆ ಅಂತಕ್ಕಂಥದ್ದು. ಇದನ್ನ ಚೆನ್ನಾಗಿ ನೆನಪು ಇಡ್ತಾ ಹೋಗಿ. ಓಕೆ, ರೈಟ್. ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಇದು ಆಯ್ತು ಆ ಅಂತಕ್ಕಂಥದ್ದು. ಈಗೇನ್ ನೋಡ್ತಾ ಇದ್ವಿ ಅಂದ್ರೆ ಆ ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಮೂರು ಪ್ರಶ್ನೆ ಇದಾವಲ್ಲ, ಇದಕ್ಕೆ ಉತ್ತರಗಳು ನೋಡ್ತಾ ಹೋಗೋಣ, ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರ್ರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಇದರಲ್ಲಿ ಮೊದಲನೇ ಒಂದು ಪ್ರಶ್ನೆ ನೋಡಿ, ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು ಅಂತ ಕೇಳಿದರೆ ಉತ್ತರ, ಲೇಖಕರು ಮತ್ತು ಸ್ವಾಮಿಯವರು ಸೇರಿದಾಗ ಹಳೆ ಕನ್ನಡ, ದಕ್ಷಿಣದ ದೇವಾಲಯಗಳು, ಸಾಹಿತ್ಯ, ಫ್ರೆಂಚ್ ತತ್ವಶಾಸ್ತ್ರ, ಸಂಗೀತ ಹೀಗೆ ಯಾವುದಾದರೂ ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಸಸ್ಯಶಾಸ್ತ್ರ ಅವರಿಬ್ಬರಿಗೂ ಅತ್ಯಂತ ಪ್ರಿಯವಾದ ಆಸಕ್ತಿ. ಕೆಲವೊಮ್ಮೆ ವೇದ, ಉಪನಿಷದ್ ಮತ್ತು ಸಂಸ್ಕೃತ ಸಾಹಿತ್ಯದ ಮಾತುಗಳು ಬೆರೆತು ಬರುತ್ತಿದ್ದವು ಅಂತಕ್ಕಂಥದ್ದು ನಾವು ಕಂಡು ಬರ್ತೇವೆ. ರೈಟ್. ಹಾಗಾದ್ರೆ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು ಅಂತ ಕೇಳಿದರೆ, ಓಕೆ, ಉತ್ತರ: ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಮತ್ತೊಂದು ಮುಖವಾಗಿರುತ್ತಿತ್ತು. ಸಂಶೋಧನೆಗೆ ಅವರು ಎಂದೂ ವಿದಾಯ ಹೇಳಲಿಲ್ಲ. ಕಲೆ ಮಾತ್ರವಲ್ಲ, ಇತಿಹಾಸ, ಸಾಹಿತ್ಯ ಮತ್ತು ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಿತ್ತು ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಇಲ್ಲಿ ಮೂರನೇ ಪ್ರಶ್ನೆ ನೋಡ್ತಾನ. ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡೋಣ. ರೈಟ್, ಸ್ವಾಮಿಯವರ ಸಾವು ಲೇಖಕರನ್ನು ಏಕೆ ಕಾಡಿತು ಅಂತ ಕೇಳಿದರೆ ಉತ್ತರ ನೋಡಿ, ಸ್ವಾಮಿಯವರು ಇದ್ದಕ್ಕಿದ್ದಂತೆ ಇಷ್ಟು ಬೇಗ ಸಾಯುತ್ತಾರೆಂಬ ಕಲ್ಪನೆ ಸಾಧ್ಯವಿರಲಿಲ್ಲ. ಸಾಮಾನ್ಯವಾಗಿ ಸಾವು ಲೇಖಕರನ್ನು ದುಃಖದಲ್ಲಿ ಮುಳುಗಿಸುವುದಿಲ್ಲ. ಆದ್ರೆ ಸ್ವಾಮಿಯವರ ಮರಣ ಲೇಖಕರನ್ನು ಹಲವು ದಿನಗಳ ಕಾಲ ಮಂಕಾಗಿದ್ದು ಜೀವನದ ಮೂಲಭೂತ ಪ್ರಶ್ನೆ, ಭಾವನೆಗಳು ಅವರಲ್ಲಿ ತುಂಬಿಕೊಂಡಿದ್ದವು ಅಂತಕ್ಕಂಥ ನೋಡ್ಬೋದು. ಓಕೆ, ಈಗ ತಾನೇ ಆ ಅಂತಕ್ಕಂಥದ್ದು ನೋಡಿದ್ವಿ. ಈಗ ಏನ್ ನೋಡ್ತೀವಿ ಅಂದ್ರೆ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಎರಡು ಪ್ರಶ್ನೆಗಳು ನೋಡ್ತೋಣ, ಉತ್ತರ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತೇಳಿ ಬರೀರಿ. ಓಕೆ, ಮೊದಲನೇ ಪ್ರಶ್ನೆ ನೋಡಿ, ಸ್ವಾಮಿಯವರ ಸಂಗೀತಾಸಕ್ತಿಯನ್ನು ವಿವರಿಸಿ ಅಂತ ಹೇಳಿದ್ರೆ. ಓಕೆ, ಉತ್ತರ: ಸ್ವಾಮಿಯವರು ಪಿಟೀಲು ನುಡಿಸುತ್ತಿದ್ದರು ಮತ್ತು ಸಂಗೀತದ ಬಗ್ಗೆ ಅವರಿಗೂ ಲೇಖಕರಿಗೂ ಒಂದೇ ತರಹದ ಆಲೋಚನೆ ಇತ್ತು. ಲೇಖಕರು ತಮ್ಮ ವಿಚಾರಗಳನ್ನು ಸ್ವಾಮಿಯವರಿಗೆ ತಿಳಿಸಿದಾಗ ಸ್ವಾಮಿ ಉತ್ಸಾಹಗೊಂಡು, ನೀವು ಒಂದು ಲೇಖನ ಬರೆಯಿರಿ, ಪ್ರಕಟಿಸೋಣ, ನಾನು ತಮಿಳಿಗೆ ಅನುವಾದ ಮಾಡಿ ಅಲ್ಲಿಯ ರಸಿಕರಿಗೆ ತಲುಪಿಸುತ್ತೇನೆ ಎಂದರು. ಆ ಲೇಖಕರು ನನಗೆ ರೂಪುರೇಷೆ ಗೊತ್ತು, ಆದರೆ ನಿಮಗೆ ತಾಂತ್ರಿಕ ಜ್ಞಾನ ಮತ್ತು ಪಿಟೀಲು ಕೂಡ ಕಲಿತಿದ್ದೀರಿ, ಆದ್ದರಿಂದ ನೀವು ಬರೆಯಿರಿ, ನಾನು ಓದಿ ಸೂಕ್ತ ಅನಿಸಿದ ಕೆಲವು ಮಾರ್ಪಾಟುಗಳನ್ನು ನಾನೇ ಸೂಚಿಸುತ್ತೇನೆ ಎಂದರು. ಬಳಿಕ ಹಲವು ಚರ್ಚೆಗಳ ನಂತರ ಲೇಖಕರು ಲೇಖನವನ್ನು ಮೊದಲು ಬರೆಯುವುದು ಮತ್ತು ಸ್ವಾಮಿಯವರು ಪರಿಷ್ಕರಿಸಿ ಇಬ್ಬರ ಹೆಸರಿನಲ್ಲಿ ಪ್ರಕಟಿಸುವುದಾಗಿ ತೀರ್ಮಾನವಾಯಿತು. ಇದೇ ಸಂದರ್ಭದಲ್ಲಿ ಸ್ವಾಮಿಯವರು ಪಿಟೀಲು ಕಲಿಸುವ ನಿಜವಾದ ಗುರುಗಳ ಕೊರತೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿ, ಎಲ್ಲ ಕೃತಿಗಳು ಮತ್ತು ಜಾವಾಳಿಗಳನ್ನು ಕಲಿಸ್ತೀನಿ ಅಂತಾರೆ, ಆದ್ರೆ ಪಿಟೀಲು ಕಲಿಸುವವರು ಇಲ್ಲ, ನಮ್ಮ ವಿಶ್ವವಿದ್ಯಾಲಯಗಳ ಪಾಠದ ರೀತಿ ಸಾಗಿದೆ ಎಂದು ಹೇಳಿದ್ರು ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್, ಹಾಗಾದ್ರೆ ಇದರಲ್ಲಿ ಎರಡನೇ ಪ್ರಶ್ನೆ ಇದೆಯಲ್ಲ, ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅನ್ನೋದು ನೋಡಿದಾರಲ್ಲಿ ಸ್ವಾಮಿಯವರ ಸಂಶೋಧಕ ಬುದ್ಧಿ ಹೇಗಿತ್ತು ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ವಿಶ್ವವಿದ್ಯಾಲಯದ ಉತ್ತರ ನೋಡಿ, ವಿಶ್ವವಿದ್ಯಾನಿಲಯದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಇದ್ದ ವಿದ್ಯುತ್ ಸೂಕ್ಷ್ಮದರ್ಶಕದಿಂದ ನೋಡಿದಾಗ ಸ್ವಾಮಿಯವರಿಗೆ ಕಾಣುತ್ತಿದ್ದ ಸಂಗತಿಗಳು ಇತರರಿಗೆ ಕಾಣುತ್ತಿರಲಿಲ್ಲ. ಸಹೋದ್ಯೋಗಿಗಳ ಪ್ರಕಾರ ಇತರರು ನೂರು ಬಾರಿ ಪರಿಶೀಲಿಸಿದರೂ ತಪ್ಪಿಸುವ ವಿವರವನ್ನು ಸ್ವಾಮಿಯವರು ಮೊದಲ ನೋಟದಲ್ಲೇ ಗುರುತಿಸುತ್ತಿದ್ದರು. ಏಕೆಂದ್ರೆ ಸ್ವಾಮಿಯವರಿಗೆ ಹುಡುಕಬೇಕಾದುದರ ಕುರಿತು ಮೊದಲೇ ಅರೆಕಲ್ಪನೆ ಇತ್ತು. ಸಸ್ಯದ ಕಾಂಡ, ನರ ಮತ್ತು ರಚನೆಗಳ ವಿನ್ಯಾಸವನ್ನು ತಕ್ಷಣ ಗ್ರಹಿಸುವ ಕಲ್ಪನಾ ಶಕ್ತಿ ಅವರಿಗಿತ್ತು ಮತ್ತು ಅದನ್ನು ಅವರು ಬೆಳೆಸಿಕೊಂಡಿದ್ರು. ಒಂದು ದಿನ ಅವರ ಅವರು ಲೇಖಕರಿಗೆ ಸಣ್ಣ ಕಾಂಡವನ್ನು ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಅದ್ಭುತ ರಚನಾ ವೈಖರಿ ಗೋಚರಿಸುತ್ತದೆ. ಪ್ರತಿಯೊಂದು ಸಸ್ಯಕ್ಕೂ ವೈಶಿಷ್ಟ್ಯವಾದ ವಿನ್ಯಾಸವಿದೆ. ಫೋಟೋ ಮಾಡಿ ಮುದ್ರಿಸಿದ್ದರೆ ಸೀರೆಯ ಸಣ್ಣ ವಿನ್ಯಾಸ ಮಾಡುವವರಿಗೆ ದೊಡ್ಡ ಗಣಿ ಸಿಗುತ್ತದೆ ಎಂದು ಹೇಳಿದರು. ಅವರ ಮನೋಧರ್ಮವೇ ಇಂತಹ ಸೃಜನಶೀಲ ಚಿಂತನೆಯದ್ದು ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಇದೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿಸ್ತರಿಸಿ. ಓಕೆ, ಈ ಮೂರು ಸಂದರ್ಭ ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಈ ಅಂತಕ್ಕಂಥದ್ದು ಬರ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿಸ್ತರಿಸಿ ಅಂತ ಬರೀರಿ. ಮೊದಲನೇ ಸಂದರ್ಭ ನೋಡಿ, ಒಳಗೆ ಬಂದಿದ್ರೆ ನೀವು ನುಡಿಸುತ್ತಿರ್ಲಿಲ್ಲ. ಓಕೆನಾ? ಇಲ್ಲಿ ನೋಡಿ ಉತ್ತರ. ಮೊದಲು ಸಂದರ್ಭದಲ್ಲಿ ಆಯ್ಕೆ ಬರೀಬೇಕಾಗುತ್ತೆ. ಆಯ್ಕೆ ನೋಡಿ, ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ಬರೀರಿ. ಸಂದರ್ಭ, ಸ್ವಾಮಿಯವರು ಪಿಟೀಲು ವಾದನದಲ್ಲಿ ಮುಳುಗಿ ಹೊಸ ಸ್ವರಗಳನ್ನು ಸೃಷ್ಟಿಸುತ್ತಿದ್ದರು. ಅವರ ಕಲಾಭ್ಯಾಸಕ್ಕೆ ಅಡ್ಡಿಯಾಗಬಾರದೆಂದು ಲೇಖಕರು ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಹೊರಗೆ ನಿಂತೆ ಸಂಗೀತವನ್ನು ಆನಂದಿಸಿದರು. ಮೇಟಿ ಕಾಫಿ ತಂದು ಬಾಗಿಲು ತಟ್ಟಿದಾಗ ಸ್ವಾಮಿಯವರು ಬಾಗಿಲು ತೆರೆದು ಆಗ ಲೇಖಕರನ್ನು ಕಂಡು ಬಾಗಿಲು ತಟ್ಟಬೇಕಿತ್ತು, ಏಕೆ ತಟ್ಟಲಿಲ್ಲ ಎಂದು ಕೇಳಿದಾಗ ಲೇಖಕರು ಈ ಮೇಲಿನ ಮಾತನ್ನು ಹೇಳಿದರು ಅಂತಕ್ಕಂಥ ನೋಡ್ಬೋದು. ಓಕೆ, ಸ್ವಾರಸ್ಯ, ಲೇಖಕರು ಸ್ವಾಮಿಯವರಿಗೆ ತೊಂದರೆಯನ್ನು ಕೊಡದೆ ಪಿಟೀಲು ನಾದವನ್ನು ಆಲಿಸುತ್ತಿದ್ ಆಲಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು ಸ್ವಾರಸ್ಯವನ್ನ. ಓಕೆ, ಹಾಗಾದ್ರೆ ಇಲ್ಲಿ ಒಂದನೇ ಸಂದರ್ಭ ಅಂತಕ್ಕಂಥದ್ದು ಆಯ್ತಲ್ಲ, ಇಲ್ಲಿ ಎರಡನೇ ಎರಡನೇ ಒಂದು ಸಂದರ್ಭ ನೋಡ್ತಾ ಹೋಗೋಣವಾ. ಎರಡನೇ ನೋಡಿ, ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ? ಉತ್ತರ ಆಯ್ಕೆ ಅನ್ನೋದು ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ಸಂದರ್ಭ ನೋಡಿ. ಸ್ವಾಮಿಯವರು ಲೇಖಕರಿಗೆ ಪ್ರಕೃತಿಯಲ್ಲಿಯ ಸಸ್ಯದ ಕಾಂಡ, ನರ ರಚನೆಯಲ್ಲಿರುವ ವಿನ್ಯಾಸಗಳನ್ನು ವಿಸ್ ವಿವರಿಸುತ್ತಾ ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ ಎಂದು ಸ್ವಾಮಿಯವರು ನನಗೆ ಹೇಳಿದರು ಎಂದು ಲೇಖಕರು ಹೇಳಿದ್ದಾರೆ. ಸ್ವಾರಸ್ಯ ಅಂತಕ್ಕಂಥದ್ದು ಇಲ್ಲಿ ಲೇಖಕರು ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿಯವರ ಪ್ರಕೃತಿಯ ಮೇಲಿನ ಸಂಶೋಧನಾ ಆಸಕ್ತಿಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತಕ್ಕಂಥದ್ದು ನೋಡಬಹುದು. ಓಕೆ, ಮೂರನೇ ಸಂದರ್ಭ ನೋಡಿ, ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರೆಯೋಕ್ಕಾಗುತ್ತೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿ, ಸ್ವಾಮಿ ಸಸ್ಯಶಾಸ್ತ್ರದ ಪರಿಣಿತರಾಗಿದ್ದರು, ಇತಿಹಾಸ, ಸಾಹಿತ್ಯ ಮತ್ತು ಕಲೆಯಲ್ಲೂ ಜ್ಞಾನಿಗಳಾಗಿದ್ದರು. ಇದನ್ನು ತಿಳಿದ ಕಾಲೇಜಿನವರು ಸ್ವಾಮಿಯವರು ನಿಮ್ಮ ಪರಿಚಯಸ್ಥರು ಅಲ್ವೇ, ಅವರಿಗೆ ಕಾಲೇಜಿಗೆ ಭಾಷಣಕ್ಕೆ ಬರಲು ಹೇಳಿ ಎಂದು ಲೇಖಕರನ್ನು ಒತ್ತಾಯಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದರು ಅಂತ ನೋಡ್ಬೋದು. ಸ್ವಾರಸ್ಯ, ಮೇಧಾಶಕ್ತಿಯುಳ್ಳ ಸ್ವಾಮಿಯವರು ಲೇಖಕರ ಸ್ನೇಹಿತರಾಗಿದ್ದು, ಸ್ವಾಮಿಯವರ ಭಾಷಣಕ್ಕೆ ಲೇಖಕರ ಕಾಲೇಜಿನವರು ಕಾತುರದಿಂದ ಕಾಯುತ್ತಿದ್ದು ಇಲ್ಲಿ ಸ್ವಾರಸ್ಯ ಸ್ವಾರಸ್ಯವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಹೂ ಅಂತಕ್ಕಂಥದ್ದು ಬಿಟ್ಟ ಸ್ಥಳ ತುಂಬಿರಿ ಅಂತಿದೆ. ಮೊದಲನೇದು ರೇಖೆ ವರ್ಣಗಳಲ್ಲಿ ಎಂಥೆಂಥ ಡ್ಯಾಶ್ ಸಾಧಿಸಬಹುದು ಅಂತಕ್ಕಂಥದ್ದು. ಏನನ್ನ ಅಂತಂದ್ರೆ ಏನ ರಚನಾ ಬಂಧನ ಮೇಲೆ ಬರೀತೀನಿ ನೋಡ್ರಿ, ರಚನಾ ಬಂಧ ಅಂತಕ್ಕಂಥದ್ದು, ರಚನಾ ಬಂಧ ಸಾಧಿಸಬಹುದು ಅಂತ ನೋಡ್ಬೋದು. ಓಕೆ, ಆ ಅಂದ್ರೆ ಎರಡನೇದು ಹೊರಗಿನ ಬೆಳಕು ಬರದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಅಂದ್ರೆಗಿನ ಬಾಗಿಲಿನ ಬಾಗಿಲಿನ ಗಾಜಿನ ಕಪ್ಪು ಕಾಗದದ ಅಂಟಿಸಿದ್ ಅಂಟಿಸಿದ್ದರು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಓಕೆ, ಇಲ್ಲೆಲ್ಲ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತಲ್ಲ. ಅದಾದ ನಂತರ ಭಾಷೆಯ ಸೊಬಗು ಅಂತಕ್ಕಂಥದ್ದು, ಸೈದ್ಧಾಂತಿಕ ಭಾಷಾಭ್ಯಾಸ ಅಂತಕ್ಕಂಥದ್ದು ನಿಮ್ಮ ತರಗತಿಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಮುಖ್ಯವಾಗಿ ನಾನು ಅಭ್ಯಾಸಗಳೇನಿವೆ ಅಂತಕ್ಕಂಥದ್ದನ್ನ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಿದೆ. ಆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಇದು ನೋಡ್ತಾ ಹೋಗೋಣವಾ. ಇಲ್ಲಿ ನೋಡಿ, ಭಾಷಾ ಚಟುವಟಿಕೆ ಅಂತೇಳಿ ಇಲ್ಲಿ ಬರೀರಿ. ಅದ ನಂತರ ಆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಬರೀರಿ. ಓಕೆ, ಅದ ನಂತರ ಮೊದಲನೇ ನೋಡ್ತಾ ಹೋಗಿ ಸಹೋದ್ಯೋಗಿ ಅಂತಕ್ಕಂಥದ್ದು, ಸಹ ಪ್ಲಸ್ ಉದ್ಯೋಗಿ, ಇದು ಗುಣಸಂಧಿ ಅಂತಕ್ಕಂಥದ್ದು. ಜೊತೆಯಲ್ಲಿ, ಜೊತೆ ಪ್ಲಸ್ ಅಲ್ಲಿ, ಇದು ಲೋಪಸಂಧಿ ಅಂತಕ್ಕಂಥದ್ದು. ದೇವಾಲಯ, ದೇವ ಪ್ಲಸ್ ಆಲಯ, ಇದು ಸವರ್ಣ ದೀರ್ಘ ಸಂಧಿ ಅಂತಕ್ಕಂಥದ್ದು. ಹಳಗನ್ನಡ, ಹಳೆ ಪ್ಲಸ್ ಕನ್ನಡ, ಇದು ಆದೇಶ ಸಂಧಿ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಜ್ಞಾನಾರ್ಜನೆ, ಜ್ಞಾನ ಪ್ಲಸ್ ಅರ್ಜನೆ, ಇದು ಸವರ್ಣ ದೀರ್ಘ ಸಂಧಿ ಅಂತಕ್ಕಂಥ ನೋಡ್ಬೋದು. ಇಲ್ಲಿ ನೋಡಿ, ಅದಾದ ನಂತರ ಇತ್ಯಾದಿ ಅಂತಿದೆ. ಇತಿ ಪ್ಲಸ್ ಆದಿ, ಇದು ಎಣ್ ಸಂಧಿ ಅಂತಕ್ಕಂಥದ್ದು. ವೈಖರಿಯನ್ನು ಅಂದ್ರೆ ವೈಖರಿ ಪ್ಲಸ್ ಅನ್ನು, ಇದು ಲೋಪ ಸಂಧಿ ಅಂತಕ್ಕಂಥ ನೋಡ್ಬೋದು. ಓಕೆ, ಮುಂದಿನ ನೋಡ್ತೋಣ.
ಈ ಅಂತಕ್ಕಂಥದ್ದು ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ, ಇದು ನೋಡ್ತೋಣ. ಆ ಅಂತಕ್ಕಂಥದ್ದು ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ಓಕೆ, ಇಲ್ಲಿ ನೋಡಿ, ವರ್ಷ ವರುಷ, ಶ್ರೀ ಸಿರಿ, ರಾಯ ರಾಜ, ವೀರ ಬೀರ, ಭಕ್ತ ಬಕುತ, ಭಿನ್ನಹ ವಿಜ್ಞಾಪನೆ, ದೆಸೆ ದಿಶಾ, ಚಂದ್ರ ಚಂದಿರ, ಸೊದೆ ಸುದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಇದಾಯ್ತಲ್ಲ. ಈಗ ಈ ಅಂತಕ್ಕಂಥದ್ದು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯುವುದು ನೋಡ್ತೋಣ. ಈ ಅಂತಕ್ಕಂಥದ್ದು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಉತ್ತರಿ ಬಳಸಿ ಅಂತಕ್ಕಂಥದ್ದು. ಮೊದಲನೇದು ಮೇಧಾಶಕ್ತಿ, ನಿಮ್ಮ ಸ್ವಂತ ವಾಕ್ಯ ಬಳಸ್ತಾ ಹೋಗಿ. ಇದು ಮೇಧಾಶಕ್ತಿ ಅಂತ ಆ ವಾಕ್ಯದಲ್ಲಿ ಇರಬೇಕು. ಓಕೆ, ಮೇಧಾಶಕ್ತಿ, ಮೇಧಾಶಕ್ತಿ ಮನಸ್ಸನ್ನು ಚುರುಕಾಗಿಸುತ್ತದೆ ಅಂತಕ್ಕಂಥದ್ದು ನೋಡಿ, ಇದನ್ನ ಇಲ್ಲಿ ನಾನು ಬಳಸಿದ್ದೀನಿ. ಓಕೆ, ಕಾಡು ಹರಟೆ, ಕಾಡು ಹರಟೆ ಕೇಳಿ ತಲೆ ಕೆಡಿಸಿಕೊಳ್ಳಬೇಡಿ, ಇದನ್ನ ಇಲ್ಲಿ ಬಳಸಿದ್ದೀನಿ. ಓಕೆ, ಆ ನಂತರ ಸಂಶೋಧನೆ, ನಿಜ ಅರಿಯೋಕೆ ಸ್ವಲ್ಪ ಸಂಶೋಧನೆ ಬೇಕಾಗುತ್ತದೆ. ಈ ಸಂಶೋಧನೆ ಅಂತಕ್ಕಂಥದ್ದನ್ನ ಇಲ್ಲಿ ಬಳಸಿದ್ದೀನಿ ವಾಕ್ಯದಲ್ಲಿ. ಆ ನಂತರ ಪರಿಣತಿ, ಪರಿಣತಿ ಇದ್ದರೆ ಕೆಲಸ ವೇಗವಾಗಿ ಆಗುತ್ತದೆ. ಈ ಪರಿಣತಿ ಅಂತ ಇಲ್ಲಿ ಬಳಸಿದ್ದೀನಿ. ಈ ರೀತಿ ಸ್ವಂತ ವಾಕ್ಯಗಳು ಬಳಸ್ತಾ ಹೋಗಿ. ಓಕೆ, ಇಲ್ಲಿ ಕೊನೆ ಕೊಟ್ಟಿದ್ದಾನೆ ಉ, ಕೊಟ್ಟಿರುವ ಗಾದೆಯ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ. ಇವೆರಡು ನೋಡ್ತೋಣ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಅಂತಕ್ಕಂಥದ್ದು ನೋಡಿ ಮಕ್ಕಳೇ. ಪೀಠಿಗೆ ಈ ರೀತಿಯಾಗಿ ಬರ್ರಿ, ಅಥವಾ ಇಲ್ಲಿ ತೋರಿಸಿ ನೋಡಿ, ಈ ರೀತಿಯಾಗಿ ಬರಿತಾ ಹೋಗಿ ಈಸಿ ಆಗುತ್ತೆ. ಯಾವುದೇ ಗಾದೆ ಮಾತು ಕೊಳ್ಳಿ ಇದೇ ರೀತಿಯಾಗಿ ಬರೀರಿ. ಪೀಠಿಗೆ ಗಾದೆಯನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆ ಜನಪ್ರಿಯ ಗಾದೆಗಳಲ್ಲಿ ಒಂದು ಅಂತಕ್ಕಂಥದ್ದು ಬರೀರಿ. ಓಕೆ, ವಿವರಣೆ ನೋಡ್ತೋಣವಾ. ಇದೇ ರೀತಿ ವಿವರಣೆ ಬರೀತಾ ಹೋಗಿ. ನಿಮಗೆ ಈ ಇದು ಈಜಿ ಆದ್ರೆ ಇದೇ ರೀತಿಯಾಗಿ ಬರಿತಾ ಹೋಗಿ ಪೀಠಿಕೆಯನ್ನ, ಇಲ್ಲಾಂದ್ರೆ ನಾನು ನೋಡಿದ್ನಲ್ಲ ಅದೇ ರೀತಿ ಯಾರು ಬರಿತಾ ಹೋಗಿ. ಓಕೆ, ವಿವರಣೆ ನೋಡ್ತೋಣ. ವಿವರಣೆ ಇಲ್ಲಿ ನೋಡೋಣ ಇಲ್ಲಿ. Okay, just minute. Okay, ಮಿಂಚಿ ಹೋದ ಕಾರ್ಯದ ಬಗ್ಗೆ ಚಿಂತಿಸಿದರೂ ಅದು ಹಿಂದಿರುಗುವುದಿಲ್ಲ. ಹೋದದ್ದು ಹೋಯ್ತು, ಮುಂದಿನ ಕೆಲಸ ನೋಡಿ ಎಂಬ ಸಂದೇಶ ನೀಡುತ್ತದೆ ಅಂತಕ್ಕಂಥದ್ದು. ಚಿಂತೆಯಿಂದ ಮನಸ್ಸಿಗೆ ಒತ್ತಡ ಬರುತ್ತದೆ. ಹೊಸ ಕೆಲಸಕ್ಕೆ ಗಮನ ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಆ ಸಮಯ ವ್ಯರ್ಥವಾಗುತ್ತದೆ. ಬದಲಾಗಿ ಆ ತಪ್ಪಿನಿಂದ ಪಾಠ ಕಲಿಸಿದರೆ ಮುಂದಿನ ಕೆಲಸವನ್ನು ಚೆನ್ನಾಗಿ ಮಾಡಬಹುದು ಅಂತಕ್ಕಂಥದ್ದು ವಿವರಣೆ ಈ ರೀತಿಯಾಗಿ ಬರಿತಾ ಹೋಗಿ. ಉಪಸಂಹಾರ. ಇದರಿಂದ ತಿಳಿಯುವುದೇನೆಂದ್ರೆ ಮಿಂಚಿ ಹೋದ ಕಾರ್ಯದ ಬಗ್ಗೆ ಚಿಂತಿಸುವುದು ವ್ಯರ್ಥ, ಪಾಠ ಕಲಿತು ಹೊಸದಾಗಿ ಪ್ರಾರಂಭಿಸುವುದು ಮುಖ್ಯ ಅಂತಕ್ಕಂಥದ್ದು ನಾವು ತಿಳಿಬೋದು ಮಕ್ಕಳೇ. ಓಕೆ, ರೈಟ್. ಇನ್ನೊಂದು ಗಾದೆ ಮಾತಿದಿಲ್ಲ, ಅದ್ ನೋಡ್ತೋಣ. ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ ಅಂತಕ್ಕಂಥದ್ದು. ಪೀಠಿಗೆ ಗಾದೆಯನ್ನು ವೇದಗಳಿಂತ ಮಿಗಿಲು ಎಂದು ಹೇಳುತ್ತಾರೆ.
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆ ಜನಪ್ರಿಯ ಗಾದೆಗಳಲ್ಲಿ ಒಂದು ಅಂತಕ್ಕಂಥ ಬರ್ರಿ. ಇಷ್ಟು ಬರುತ್ತೆ ಸಾಕು, ನಿಮಗೆ ಒಂದು ಮಾರ್ಕ್ ಬರುತ್ತೆ. ಓಕೆ, ಅದ ನಂತರ ವಿವರಣೆ. ವಿವರಣೆ ನೋಡ್ತೋಣವಾ? ಓಕೆ, ಈ ಮಾತು ನಮಗೆ ಒಮ್ಮೆ ನೋಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು. ಈ ಮಾತು ನಮಗೆ ಒಮ್ಮೆ ನೋಡಿದ ತಪ್ಪನ್ನು ಮತ್ತೆ ಮಾಡಬಾರದು ಎಂಬುದು ತಿಳಿಸುತ್ತದೆ. ಅಪಾಯ ಗೊತ್ತಿದ್ದರೂ ಅದೇ ತಪ್ಪಿಗೆ ಹೋಗುವುದು ಸರಿಯಲ್ಲ. ಹಗಲು ಸಮಯದಲ್ಲಿ ಬಾವಿ ಸ್ಪಷ್ಟವಾಗಿ ಕಾಣುತ್ತದೆ, ಆದರೂ ಯಾರಾದರೂ ಅದಕ್ಕೆ ಬಿದ್ದರೆ ಅದು ಅಜಾಗರೂಕತನ ಅಂತಕ್ಕಂಥದ್ದು. ಉದಾಹರಣೆಗೆ, ಒಬ್ಬ ವ್ಯಾಪಾರಿ ಮೋಸ ಹೋಗಿ ದಿವಾಳಿಯಾದ, ಆದ್ರೆ ಮತ್ತೆ ಅದೇ ಮೋಸಗಾರನೊಂದಿಗೆ ವ್ಯಾಪಾರ ಮಾಡಿದ್ರೆ ಇರುಳು ಕಂಡ ಬಾವಿಗೆ ಅಗಲು ಬಿದ್ದಂತೆ ಆಯಿತು ಅಂತಕ್ಕಂಥದ್ದು. ಉಪಸಂಹಾರ. ಅನುಭವವೇ ಶ್ರೇಷ್ಠ ಗುರು. ಒಮ್ಮೆ ಸಿಕ್ಕಿದ ಪಾಠವನ್ನು ಮರೆಯದೆ ಎಚ್ಚರಿಕೆಯಿಂದ ಜೀವಿಸಬೇಕು ಎಂಬುದನ್ನು ತಿಳಿಸುತ್ತದೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಇವೆಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಷಯ ಬಿಟ್ಟು thank you, thank you for watching, bye.